Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಬನ್ನಿ, ಅಂತೂ ಇಂತೂ ಮನೆಗೆಲ್ಲ ರಿಟರ್ನ್ ವಾಪಸ್ <laughs> ಬಂದ್ವಿ. ಶೆಡ್ಲಿಂದ ಮನೆಗೆ ಬಂದ್ವಿ. ಬಂದಾದ ನಂತರ ನನಗೆ ತಲೆ ನನ್ನ ಸಿಕ್ಕಾಪಟ್ಟೆ ಖರಾಬಾಗೋಗಿದೆ ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ನೋಡಿ, kitchen room ಅವಸ್ಥೆ. ನಿಜ ಫ್ರೆಂಡ್ಸ್, ಸಾಕಾಗೋಗಿದೆ ನನಗಂಕರು.
ಬಾಕ್ಸ್ ಒಳಗೆ ಎಲ್ಲ ರೇಷನ್ ತುಂಬಿಸ್ಬಿಟ್ಟು ಮತ್ತು ನಾನಿದೆಲ್ಲ ಜೋಡಿಸ್ಬೇಕು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಕೆಲಸ, ಯಾವ ಕೆಲಸ ಮಾಡಿದ್ರೂ ಓಕೆ, ಇದು ಎಲ್ಲ ಮಸಾಲೆ ಪದಾರ್ಥ ಎಲ್ಲ ಸೇರಿಸಿ ಜೋಡಿಸಿ ನಮ್ಮ ಕೈಗೆ ಸಿಗೋ ಹಾಗೆ ಇಡೋದೆಲ್ಲ ಇದೆ ಅಲ್ವಾ, ಅದೇ ಒಂದು ಸ್ವಲ್ಪ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು ನಮ್ಮ ಹೆಣ್ಮಕ್ಳಿಗೆ ಸ್ಪೆಷಲಿ. ಹಾಗಾಗಿ
ನೋಡಿದಾರಲ್ವ, ಇಷ್ಟೆಲ್ಲ ರೆಡಿ ಮಾಡಿ ನಾನು ಅಲ್ಲಿ ಶಿಫ್ಟ್ ಮಾಡೋ ತನಕ ನನಗಂಕರು ನಮ್ಮದೆಲ್ಲ ಚಿಲ್ಟಾರೆ ಪುಲ್ಟಾರೆ ಅಂಕರು ಸಖತ್ತಾಗಿ ಸತಾಯಿಸ್ತಾ ಇದ್ದಾರೆ. ಹೆಲ್ಪ್ ಅಂಕರು ಒಂಚೂರು ಇಲ್ಲ. अब दिया सौ मत लिखे इतना जल्दी तोड़ आगे
ಸಾಕಾಗಿದೆ. ಇದು ಮಾರ್ನಿಂಗ್ ಬ್ಲಾಗ್ ಫ್ರೆಂಡ್ಸ್. ಮತ್ತು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಆರೋಗ್ಯ ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಟೀ ಕೊಡ್ತಾಯಿದೆ. ಯಾಕಂದರೆ ಹೆವಿ ಕೆಲಸ, ಹೆವಿ ಚಳಿ ಇತ್ತಲ್ವ, ಅದ್ರ ಸಲುವಾಗಿ ಚಿತ್ರಾನ್ನ ಮಾಡಬೇಕು ಬ್ರೇಕ್ಫಾಸ್ಟಿಗೆ ಅಂತ ಬಂದೆ. ಆದರೂ ಇವರು ರೆಕಮೆಂಡೇಷನ್ ಮೇಲೆ ಬಂದಿದ್ದಾರೆ. ತುಂಬ ದಿನ ಆಯಿತು ನೀವು ರೆಸಿಪಿ ಮಾಡಿದ್ದಿಲ್ಲ, ಮಾಡಿ ಬನ್ನಿ ಅಂತ ಹೇಳಿದ್ದಕ್ಕೆ ಚಿತ್ರಾನ್ನ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಪದೇ ಪದೇ ನಾವೇ ಮಾಡ್ಕೊಂಡು ನಾವೇ ತಿನ್ನಬೇಕಂದ್ರೆ ಒಂದು ಸ್ವಲ್ಪ ಅವಾಗವಾಗ ಬೇಜಾರಾಗುತ್ತೆ. ಈ ಥರ ಒಂದು ಸಲ ಯಾವಾಗಾದರೂ ವಾರದಲ್ಲಿ, ತಿಂಗಳಲ್ಲಿ ಮಾಡಿಕೊಟ್ರೆ ಒಂದು ಸ್ವಲ್ಪ ರುಚಿ ಜಾಸ್ತಿ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ಇವರು ಸಾಮಾನ್ಯ ಏನು ಮಾಡ್ತಾಯಿಲ್ಲ, ಮಸಾಲ ಚಿತ್ರಾನ್ನ ಮಾಡ್ತಾಯಿದ್ದಾರೆ. ಹಾಗೆ ಇವರು ರೀಲ್ಸ್ ಮಾಡ್ತಾರೆ, ಸ್ಪೆಷಲಿ ರೀಲ್ಸ್ಗೋಸ್ಕರ ಚಿತ್ರಾನ್ನ ಮಾಡಿಕೊಡ್ತಾಯಿದ್ದಾರೆ. ಅವ್ರ ಕೆಲಸನೂ ಆಯಿತು, ನಮ್ಮ ಕೆಲಸನೂ ಆಯಿತು ಅಂತ ನಾನು ಇಬ್ಬರದು, ನಮ್ಮದು ವ್ಲಾಗು ಅವ್ರದ್ದು ಶಾರ್ಟ್ಸ್ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವ್ರು ಮಾಡೋ ಚಿತ್ರಾನ್ನ ಆಲ್ಮೋಸ್ಟ್ ಒಂದು ಟೀ ಸ್ಪೂನ್ ಕೂಡ ಉಳಿಯೋದಿಲ್ಲ, ಆ ಥರ ಟೇಸ್ಟಾಗಿ ರುಚಿಯಾಗಿ ಸಖತ್ತಾಗಿ ಮಾಡ್ತಾರೆ. ಒಬ್ಬೊಬ್ಬರ ಕೈಗುಣ ಅಂತ ಹೇಳ್ತಾರಲ್ವ, ನಮಗೂ ನಮ್ಮದೇ ರೆಸಿಪಿ ಮಾಡಿ ಮಾಡಿ ಬೇಜಾರಾಗುತ್ತೆ. ಅದೇ ರೆಸಿಪಿ ಬೇರೆಯವರ ಕೈ ರುಚಿ ಆದರೆ ಇನ್ನೂ ಸಖತ್ತಾಗುತ್ತೆ. ಇವ್ರು ಏನೇನೋ ಮಾಡ್ತಾಯಿದ್ದಾರೆ ನೋಡಿ. ಲಾಸ್ಟಿಗೆ ಕೊತ್ತಂಬರಿ ಅದು ಇದು ಹಾಕಿ ಓಕೆ, ತುಂಬ ಟೇಸ್ಟಾಗಿತ್ತು ಅವತ್ತಿನ ಚಿತ್ರಾನ್ನ, ಸೂಪರಾಗಿತ್ತು. ಹಾಗೋ ಹಿಂಗೋ ಮಾಡಿ ಇವ್ರ ಚಿತ್ರಾನ್ನ ರೆಸಿಪಿ ಮುಗಿಯೋಷ್ಟರೊಳಗೆ ಊಟ ಇದು ಬೆಳಗಿನ ಟಿಫನ್ ಎಲ್ಲ ಮುಗಿಸ್ಕೊಂಡು ಮತ್ತು ಮಧ್ಯಾಹ್ನ ಕೆಲಸ ಎಲ್ಲ ಮುಗಿಸೋಷ್ಟ್ರೊಳಗೆ ಮತ್ತೆ vlog ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸಂಜೆ ಸ್ವಲ್ಪ ಡಿ ಮಾರ್ಟ್ಗೆಲ್ಲ ಹೋಗಿ ಬಂದ್ವಿ. ಅಂದರೆ ಸ್ವಲ್ಪ ಸ್ವಲ್ಪ ಏನಂತೀರ, ಐಟಮ್ಸ್ ಎಲ್ಲ ಖಾಲಿಯಾಗಿದ್ದು, ಖಡ ಮಸಾಲ ಅಂತೀವಿ ನಾವು, ಆ ಥರ ಎಲ್ಲ ಖಾಲಿಯಾಗಿದ್ದು ಒಂದೇ ಕಡೆ ಸಿಗಬೇಕಂದ್ರೆ ಅದು ಡಿ ಮಾರ್ಟಲ್ಲಿ ಸಿಗುತ್ತೆ. ಅದ್ರ ಸಲುವಾಗಿ ಅಲ್ಲೆಲ್ಲ ಹೋಗಿ ಮಕ್ಕಳು ನಾವು ಎಲ್ಲರೂ ಹೋಗಿ ಅಲ್ಲೇ ವೀಡಿಯೋ ಶೂಟ್ ಮಾಡಿಲ್ಲ. ಬಂದಮೇಲೆ ಏನೇನೆಲ್ಲ ತಂದಿದ್ದೀನಿ ಅನ್ನೋದು ತೋರಿಸ್ತೀನಿ ಮುಂದುಗಡೆ. ಹಾಗೆ ಇಷ್ಟೊತ್ತನ ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಾರಲ್ವ, ತುಂಬ ಹೃದಯದ ಧನ್ಯವಾದಗಳು. ನೋಡಿ ಬನ್ನಿ ಏನೆಲ್ಲ ತಂದಿದ್ದೇನೆ ಅಂತ. ಸ್ವಲ್ಪ ಖಡ ಮಸಾಲ ಅಂದರೆ ಇವೇ ಫ್ರೆಂಡ್ಸ್, ಚಕ್ಕೆ, ಲವಂಗ, ಏಲಕ್ಕಿ ಈ ಥರ ಎಲ್ಲ ಒಣ ಮಸಾಲೆ ಅಂತೀರಲ್ವ ಹಾಗೆ, ಶಾಂಪೂ, ಸೋಪು, ಹನಿ, ಜಾಮೂನ್ ಪ್ಯಾಕೆಟ್, ಇದೊಂದು ಸ್ವಲ್ಪ ಸ್ವಲ್ಪ ಬೇಕಾಗಿರುವ ಐಟಮ್ಸ್ ಎಲ್ಲ, ಮೇನ್ ಮೇನ್ ಐಟಮ್ಸ್ ಎಲ್ಲ ತಂದ್ವಿ. ಇವ್ನು ನೋಡಿ ಬಿಸ್ಕೆಟ್, ಮ್ಯಾಗಿ, ಇವನು ಸ್ಪೆಷಲಾಗಿ ಹೇಳ್ತಾ ಇದ್ದಾನೆ. ಅವನ ವಾಯ್ಸಲ್ಲೇ ಎಡಿಟ್ ಮಾಡಿ ನಾನು ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಹೀಗೆ ವೀಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಖುಷಿಯಾಗಿರಿ ಎಲ್ಲರೂ. ನಮ್ಮ ವೀಡಿಯೋಸ್ ಡೈಲಿ ಹಾಕಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಆದರೆ ಡೈಲಿ ಹಾಕ್ತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಈ ಥರ ವಾರಕ್ಕೊಂದೇ ಅಂತ ಹಾಕ್ತಾಯಿದ್ದೀನಿ. ನೋಡೋಣ, ಇನ್ಮೇಲಾದರೂ ಡೈಲಿ ವೀಡಿಯೋಸ್ ಹಾಕಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇರ್ತೀನಿ ನಮ್ಮ ಮನೆಯ vlog ಯಾವ ಥರ ಇರುತ್ತೆ ಅನ್ನೋದು. ಇಷ್ಟೊತ್ತನ ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, thank you friends. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್, ಒಂದು ಸಬ್ಸ್ಕ್ರೈಬ್. ಅವನು ಮಾಡಿದ್ದು ಇವಳು ಮಾಡ್ತಾಯಿದ್ದಾಳೆ ನೋಡಿ. ಏನೇನೆಲ್ಲ ಇದೆ ಅನ್ನೋದು ಐಟಮ್ಸ್ ತೋರಿಸ್ತಾ ಇದ್ದೀನಿ. ಧನಿಯಾ ಮತ್ತು ವಿಮ್ ಜೆಲ್, ಬರ್ಬನ್ ಬಿಸ್ಕಿಟ್, ಇವೆಲ್ಲ ಮಕ್ಕಳ ಐಟಮ್ಸೇ ಇದ್ದಾವೆ. ಹಾಗೆ ಸ್ವಲ್ಪ ಕಿಚನ್ ಐಟಮ್ಸ್ ಜಾಸ್ತಿ ಇದ್ದಾವೆ ಅನಿಸುತ್ತೆ. Okay friends, bye, take care, I love you. ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. ರೆಸಿಪಿ ಅಂತೂ ಶೂಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಟ್ರೈಫೋಡ್ ಅಂತೂ ಈಗ ಸದ್ಯಕ್ಕಿಲ್ಲ ಫ್ರೆಂಡ್ಸ್. ಎಲ್ಲ ಮನೆ ಕ್ಲೀನ್ ಮಾಡೋ ಟೈಮಲ್ಲಿ ಎಲ್ಲ ಮುರಿದೋಯ್ತು. ಈಗಂಕರು ಸದ್ಯಕ್ಕೆ ರೆಸಿಪಿ ಶೂಟ್ ಮಾಡೋದಿಲ್ಲ, ಓನ್ಲಿ ಬ್ಲಾಗ್ಸ್ ಬರ್ತಾ ಇರುತ್ತೆ. Thank you so much, bye friends, take care, I love you.